ನಮಸ್ಕಾರ friends, last sub some days back side ಏನು ಮಾಡಿದ್ವಿ, ಧಾರವಾಡ ಹತ್ರ ಸಾಂಗ್ರೇಸ್ ಕೊಪ್ಪ ಅನ್ನೋ ಪ್ಲೇಸ್ ಒಳಗಡೆ ಕಡ್ಲಿಗೆ ಒನ್ ಎಸ್ ಸ್ಪ್ರೇ ಪ್ರಾಡಕ್ಟ್ಸ್ ಕೊಟ್ಟಿದ್ವಿ. ಭಾರಿ ನಂಬರ್ ಒನ್ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ಆಲ್ರೆಡಿ ನೋಡ್ತಾ ಇದ್ದೀವಿ, ಭಾರಿ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ಅವ್ರನ್ನ ಕೇಳೋಣ ಇದ್ರ ಬಗ್ಗೆ ಯಾವ ಥರ ಅಂತೇಳಿ. ನಮಸ್ಕಾರ ನಾರ, ನಿಮ್ಮ ಹೆಸರೇನಾರ?
ನಮಸ್ಕಾರ. ಸೋಮ್ಲಿಂಗ್ ಕರಿಸಿರಿ.
ಸೋಮ್ಲಿಂಗ್ ಕರಿಸಿರಣ್ಣ. ಯಾವ್ರಣ್ಣ ನಿಮ್ಮದು?
ಸಂಗ್ರೇಶ್ ಕೊಪ್ಪ, ಧಾರವಾಡ ಸಂಗ್ರೇಶ್ ಕೊಪ್ಪ.
ಸಾಂಗ್ ಸಾಂಗ್ರೇಸ್ ಕೊಪ್ಪರಣ್ಣ.
ಹಾಂ.
ಈ ಕಡ್ಲಿ ಒನ್ ಎಸ್ ಸ್ಪ್ರೇ ಯಾವ್ದು ಮಾಡಿದ್ರಿ ನೀವು?
ಗ್ರೋಮೋರ್ ಇದು.
ಸ್ಪ್ರೆಡರ್, ಓಕೆನಾ.
ಸ್ಪ್ರೆಡರ್.
ಇದು ಸ್ಪ್ರೇ ಒನ್ ಸ್ಪ್ರೇ ಮಾಡಿದ್ರೆ ನಿಮ್ಗೆ ಸ್ಪ್ರೇ ಮಾಡಿ ಹೆಂಗೆ ಅನ್ಸತ್ತೆ ಸ್ಪ್ರೇ ಮಾಡಿ?
ಹಾಂ. ಚಲೋ ಅನ್ಸ್ತದೆ ರೀ. ಬಾ ಮೊದಲು ಸಿಡಿ ಭಾಳ ಆಯಿತು.
ಹ್ಞೂ ರೀ.
ಆ ಬಳಿಕ ಈಗ ಸಿಡಿ ಕಂಟ್ರೋಲ್ ಆಗೈತಿ.
ಹ್ಞೂ ರೀ.
ಬೆಳವಣಿಗೆ ಚಲೋ ಆಗೈತಿ.
ಬೆಳವಣಿಗೆ ಚಲೋ ಆಗೈತೆ ಅಣ್ಣ. ಹೆಂಗೆ ನಿಮ್ಮ ಪಕ್ಕಲ್ ಹೊಡೋದು ಹೆಂಗೆ ಅನ್ಸತ್ತಣ್ಣ? ಪಕ್ಕಲ್
ಹಾಂ, ಬೆ ಇದು ಇದು ಇದಾಗೈತೆ ರೀ. ಹಾಂ, ಪಕ್ಕಲ್ ಹೊಡ್ದೈತೆ ರೀ.
ಪಕ್ಕಲ್ ಜಾಸ್ತಿ ಹೊಡತ್ರ ನಾತ್ರ ಆತಡಿ.
ಹಾಂ.
ನಿಮ್ಗೆ ಹೆಂಗೆ ಅನ್ಸತ್ತೆ ರೀ ಹೊಡೆದು ಒಣ್ಣೆ ಸ್ಪ್ರೇ ಹೊಡೆದಿದ್ರಲ್ಲ, ನಿಮ್ಗೆ ಯಾವ ಥರ ಫೀಲ್ ಆಗತ್ತೆ ರೀ?
ಇದು ಚಲೋ ಬೆಳೆ ಚಲೋ ಬರ್ತೈತಿ.
ಬೆಳೆ ಚಲೋ ಮಾತಣ್ಣ. ರೈತರಿಗೆ ಏನು ಹೇಳ್ಬೋದು ನೀವು ಇದ್ರ ಬಗ್ಗೆ?
ರೈತರಿಗೆ ಇದನ್ನು ಹೊಡೀರಿ, ಅದು ಬೆಳವಣಿಗೆ ಚಲೋ ಬರ್ತೈತಿ. ಸಿಡಿ ಕಂಟ್ರೋಲ್ ಆಕತಿ.
ಬೆಳೆ ಚಲೋ ಬರುತ್ತೆ ಹೇಳ್ಬೋದಣ್ಣ. ಸರಿ, ಎಲ್ಲ ಕಂಟ್ರೋಲ್ ಚಲೋ ಅಂತ ಹೇಳ್ಬೋದ್ರಣ್ಣ.
ಸಿಡಿ ಕಂಟ್ರೋಲ್ ಹೇಳ್ಬೋದು.
ಅಲ್ಲಿ ಫ್ರೆಂಡ್ಸ್ ನೋಡಿರಿ, ಎನ್ ಆರ್ ಎಸ್ ಸ್ಪ್ರೇ ಮಾಡಿ ಬರೀ ಫಿಫ್ಟೀನ್ ಡೇಸ್ ಆಯ್ತು. ಯಾವ ಥರ ನೋಡಾತಿರಿ ಹೊಲ ಯಾವ ಥರ ಐತೆ ಅಂತೇಳಿ. ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ಆಲ್ರೆಡಿ ಸ್ಪ್ರೇ ಹದಿನೈದು ದಿನಕ್ಕೆ ಆಲ್ರೆಡಿ ಫುಲ್ ಸಾಲಕ್ಕೆ ಸಾಲು ಕುಡಿದೆ. ಆಲ್ರೆಡಿ ಸಾಲು ಗ್ಯಾಪ್ ಸಿಗ್ತಾ ಇಲ್ಲ, ಸಾಲಕ್ಕೆ ಸಾಲು ಕುಡೈತಿ. ಆಲ್ರೆಡಿ ಸ್ವಲ್ಪ ಹೂವೆಲ್ಲ ಬಿಟ್ಟೈತೆ. ಆಲ್ರೆಡಿ ಸ್ಪ್ರೇ ನೋಡ್ತಿ ಯಾವ ಥರ ಹೊಲಕ್ಕೆ ನೋಡಾತಿರಿ ನೀವು. ಯಾವಾಗ ಎನ್ನಾರು ಒನ್ನೇ ಸ್ಪ್ರೇ ನಮ್ಮದು ಅಡಿಕಿನ ಮೊದಲು ನಾನೇ ಹೊಲಕ್ಕೆ ಬಂದಿದ್ದೆ, ಅವಾಗ ಕೂಡ ವಿಡಿಯೋ ಮಾಡಿದ್ದೆ. ಭಾಳ ಸಿಡಿ ಆಗಿತ್ತು ಹೊಲದೆಲ್ಲ, ಸಿಡಿಯಾಗಿ ನೋಡಿದ್ವಿ. ಯಾವಾಗ ಹೇಳಿದ್ವಿ ಅವ್ರಿಗೆ ಗ್ರೋಮೋರ್ ಯೂಸ್ ಮಾಡಿ ಕಂಟ್ರೋಲ್ ಆಕತ್ತೇಳಿ. ಗ್ರೋಮೋರ್ ಯೂಸ್ ಮಾಡಿದ್ರು ಹೊಡೆದು ಹದಿನೈದು ದಿನಕ್ಕೆ ರಿಸಲ್ಟ್ ಯಾವ ಥರ ನೋಡಾತಿರಿ ನೀವು. ಹೊಲ ಪೂರ್ತಿ ಅಂತ ವಂಡರ್ಫುಲ್ ರಿಸಲ್ಟ್ ಸಿಕ್ಕಿದೆ. ಪ್ರತಿಯೊಬ್ಬರು ಯೂಸ್ ಮಾಡಿರಿ. ಇದು ಅಮಿನೋ ಯೂಸ್ ಮಾಡ್ತಾರಂದ್ರೆ ಹೂವು ಕಾಳು ಮೋಬ್ ಜಾಸ್ತಿ ಆಕತ್ತೆ, ಚಿಗುರು ಜಾಸ್ತಿ ಬರುತ್ತೆ, ಚಟ್ ಜಾಸ್ತಿ ಕುಂದಿರತ್ತೆ. ಬೇಸ್ ಮಾಷಾ ಕಂಪನಿ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಇದಾವೆ, ಬೆಸ್ಟ್ ರಿಸಲ್ಟ್ ಇದೆ. ಪ್ರತಿಯೊಬ್ಬರು ಯೂಸ್ ಮಾಡಿರಿ.